ಅಕ್ಕ, ನಮ್ ಖರೆ ದೋಸ್ತ ಕಂಡ ಹೆಂಗ್ ಹಿಡ್ಯದಕ್ಕ?
ಲಗ್ನಕ್ಕೆ ಹೋದಾಗ ಊಟದ ಪಂತ್ಯಾಗ ಮಗ್ಗಲಕ್ ಜಾಗ ಹಿಡಿಯವನೇ ಖರೆ ದೋಸ್ತ.
ಅತ್ತಿರಿ, ಮೊನ್ನೇನೋ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಬಂಗಾರ ಚೇನ್ ತಗೊಂಡ್ರಂತಲ್ಲ, ತೋರಿಸ್ರಿ ನೋಡೋನು. ಏ, ಹಗರ್ಕ್ ಮಾತಾಡ. ಮೊದ್ಲೇ ಇಲ್ಲಿ ಗ್ವಾಡಿಗೂ ಕಿವಿ ಇರ್ತಾವ. ಅದ್ರಾಗ ನಿಮ್ಮ ಮಾವನ್ಗ ಗೊತ್ತಿಲ್ದಂಗ ಸಕ್ರೆ ಡಬ್ಬ ಕೂಡಿಸಿಟ್ ಕೂಡಿಸಿಟ್ ತಗೊಂಡ್ರು ಚೇನ್ ಅದ. ಗೊತ್ತಾತಂದ್ರ ಸಂತಿಗೂ ರೊಕ್ಕ ಬಿಚ್ಚಂಗಿಲ್ಲ ಅದ. ಅಯ್ಯ ಅತ್ತಿ, ನಿಮ್ ಗ್ವಾಡಿಗ ಬರೀ ಕಿವಿ ಅಷ್ಟೇ ಐತಿ, ಬಾಯಿ ಏನಿಲ್ಲ. ಅದ್ ಹೋಗಿ ಯಾರ ಮುಂದೆ ಏನ್ ಹೇಳಂಗಿಲ್ಲ. ಹೌದ್ ಬಿಡುವ, ಅದು ಖರೇನ ಐತಿ. ಆ ದೇವ್ರ ನಿನಗ್ ಕೊಟ್ಟಂಗ ಎಲ್ಲರೂ ಕೊಟ್ಟಿರಂಗಿಲ್ಲಲ್ಲ ಕಿಸ್ಬಾಯ್ ಒದ್ರಾಡಕ್.
ಇಲ್ಲ, ಈಗಿನ ಹುಡುಗರು ಪ್ರೀತಿ ಮಾಡ್ದು ಅಂದ್ರ ಸೂರ್ಯ, ಚಂದ್ರ, ತಾರೆ, ಆಕಾಶನೇ ತಂದು ಕೊಡ್ತೀನಿ ಅಂತಾರ್ರಿ. ಇವು ಮುಂದೆ ಲಗ್ನ ಆದ ನೆಟ್ಟಗೆ ಮನೆ ದೇವ್ರಿಗೆ ಒಯ್ಯಕ್ಕಾಗಲ್ಲ ಇವ್ ಕೈಲಿ.
有人，
ಅದೊಂದು ಚಲೋ ಆದ್ರಿ, ಎಲ್ಲ ದೇವ್ರು ಇಂಡಿಯಾದಾಗ ಯಾವ ಅಂಥೇಳಿ. ಇಲ್ಲ ಅಂದ್ರ ಅಂಬಾಬಾಯಿಗೆ ಹೋಗೋಣ ನಡ್ರಿ ಅಮೇರಿಕಾ, ಎಲ್ಲಮ್ಮಗೆ ಹೋಗೋಣ ನಡ್ರಿ ಲಂಡನ್ಕ, ಇರ್ಬ ದೇವ್ರಿಗೆ ಹೋಗೋಣ ನಡ್ರಿ ಇಂಗ್ಲೆಂಡ್ಕ ಅಂದ್ರೆ ಇವು ಏನು ಕರ್ಕೊಂಡು ಹೋಗವ ಬಿಡವ?
有人。
ಮತ್ತು ಮ್ಯಾಗ ಎಷ್ಟ್ ದೊಡ್ಡ ಮಾತು ಹೇಳ್ತಾರತ್ರಿ, ಚಂದ್ರ ತಾರೆ ಆಕಾಶ ತಂದು ಕೊಡ್ತಾರತ. ಮಾರೇ ನಡ್ಕಾರ ನಿಮ್ಮ.